ಖಿನ್ನತೆ, ಮೈಗ್ರೇನ್, ಕ್ರೋನಿಕ್ ಫ್ಯಾಟಿಗ್ಯೂ ಸಿಂಡ್ರೋಮ್. ನಮಸ್ಕಾರ ಕನ್ನಡದ ಶ್ರೇಷ್ಠರೇ, ನಾನು ಲಕ್ಷ್ಮೀನಾರಾಯಣ್ BV Kaushik, Saptabinduyogamandira, Shivamogga. ಕೆಲವು ಹಿರಿಯ ನಾಗರಿಕರ ಪುರುಷರು, ಅದರಲ್ಲೂ ಮಹಿಳೆಯರು 78 ವಯಸ್ಸಿನವರಾಗಿದ್ದರೂ ಕೇವಲ 50-60 ವರ್ಷದ ತರುಣರಂತೆ ತರುಣಿಯರಂತೆ ಸುಟಿ ಸುಟಿಯಾಗಿ ಇರ್ತಾರೆ, ಹೌದಾ? ಅವರ ನಡೆ ನುಡಿ ಮತ್ತು ನಡತೆ ಕೂಡ ಹಾಗೆ ಇರುತ್ತೆ. ಅವರನ್ನು ನೋಡಿ ನಾವು ಹೊಟ್ಟೆ ಉರಿದುಕೊಳ್ಳುವ ಹಾಗೆ ಆಗುತ್ತೆ. ಹೇಗೆ ಆ ಥರ ಇರ್ತಾರೆ ಅವರು? ಡಾಕ್ಟರ್ MV Venkatesh ಮೂರ್ತಿ, ಕಿವಿ ಮೂಗು ತಜ್ಞರು, ನಿವೃತ್ತ ಪ್ರಾಂಶುಪಾಲರು, ಹುಬ್ಬಳ್ಳಿ ಅವರು ಹೇಳ್ತಾರೆ, "You are as old as you think." ಅಂದರೆ ನಾವು ನಮ್ಮ ಮನಸ್ಸಿನಲ್ಲಿ ಎಷ್ಟು ವಯಸ್ಸಿನಲ್ಲಿ ಇದ್ದೇವೆಂದು ಎಣಿಸುತ್ತೇವೆಯೋ ಅಷ್ಟೇ ವಯಸ್ಸಿನವರು ಆಗಿರುತ್ತೇವೆ. ವಯಸ್ಸಾದರೂ ಕೂಡ ನಾನು ಯುವಕನಂತೆ ಅಥವಾ ಯುವತಿಯಂತೆ ಅಂತ ಸದಾ ಅಂದುಕೊಂಡಿದ್ದರೆ ಹಾಗೆ ಸದಾ ಹಾಗೆ ಇರ್ತೇವೆ ಕೂಡ. 78 ವರ್ಷದ ವಯೋವೃದ್ಧರು ಕೂಡ ಜ್ಞಾನವೃದ್ಧರಾಗಿದ್ದರೆ ಅಥವಾ ಜ್ಞಾನವೃದ್ಧರಾಗಿರುವುದಕ್ಕೆ ಮನಃಪೂರ್ವಕವಾಗಿ ಮನಸ್ಸು ಮಾಡಿದರೆ ಪುನಃ ಅವರಲ್ಲಿ ಇಚ್ಛಾಶಕ್ತಿ ಉದ್ಭವವಾಗುವುದಕ್ಕೆ ಕಷ್ಟವೆನಿಸುವುದಿಲ್ಲ. ಹಾಗೆ ಅವರಲ್ಲಿ ಮೂರು ಶಕ್ತಿ ವಿಶೇಷಗಳಾದ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಗಳು ಸಂಪನ್ನವಾಗುತ್ತದೆ. ಅವರ ಪೂರ್ವಾಶ್ರಮದಲ್ಲಿ ಇದ್ದ ಹಾಗೆಯೇ ಸಂಪನ್ನವಾಗುತ್ತದೆ, ಉದಿತೋದಿತವಾಗಿ ಉದ್ಭವವಾಗುತ್ತದೆ. ಈ ಮೂರು ಶಕ್ತಿಗಳಿಂದ ತಮ್ಮ ಶರೀರದ ಮತ್ತು ಮನಸ್ಸಿನ ಬಲವನ್ನು ಪುನಃ ವೃದ್ಧಿ ಮಾಡಿಕೊಂಡು ಯಮ ನಿಯಮ ಮತ್ತು ಆಸನಗಳನ್ನು ಮಾಡಿಕೊಂಡು, ಪ್ರಾಣಾಯಾಮಗಳನ್ನು ಮಾಡಿಕೊಂಡು, ನಿಯಮಗಳನ್ನು ಪಾಲಿಸಿಕೊಂಡು, ಅಂದರೆ ತಾನೂ ಬಾಳುವುದು, ಇತರರನ್ನೂ ಬಾಳಿಸುವುದು ಅನ್ನುವಂತೆ ತಮ್ಮ ಮುಂದಿನ ಬಾಳುವೆ ನಡೆಸಬಹುದು. ಅಂತಹ ಬಾಳುವೆ ಇತರರಿಗೆ ಹಾಗೂ ಕಿರಿಯರಿಗೆ ಸಹಿಸುವುದು, ಸಹಾಯವಾಗುವುದು, ಆಗುವುದು ಆಗುತ್ತೆ. ಸಾಮಾನ್ಯವಾಗಿ ದಂಪತಿಗಳಲ್ಲಿ 30+ ಆಗೋದೇ ತಡ. ಮುಂದಿನ ದಿನಗಳ ಚಿಂತೆ ತಮ್ಮನ್ನೇ ತಾವು ಕಳೆದು ಹೋಗ್ಬಿಡ್ತಾರೆ. ಆ ಚಿಂತೆಗಳಲ್ಲೇ ಕಳೆದು ಹೋಗಿಬಿಡ್ತಾರೆ. ಮನೆಯನ್ನು, ಮನೆಯವರೆಲ್ಲರನ್ನೂ ಸಂಭಾಳಿಸುವುದು, ಮಕ್ಕಳ ಭವಿಷ್ಯದ ಚಿಂತೆ, ಇವುಗಳ ಚಿಂತೆಗಳ ಸಂತೆಯಲ್ಲಿ ಮಾಡುವ ಕೆಲಸಗಳಲ್ಲಿ ಮನಸ್ಸಿಲ್ಲದೆ ಅರ್ಧಂಬರ್ಧ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಕೋಪ ತಾಪಾದಿಗಳನ್ನು ಎದುರಿಸುತ್ತಲೇ ಇರ್ತಾರೆ. ಜೀವನದ ಸಂತೋಷದ ನೆಮ್ಮದಿಯ ಕ್ಷಣಗಳನ್ನು ಕಳೆದುಕೊಳ್ಳುತ್ತಲೇ ಜೀವನ ಸಾಗಿಸುತ್ತಾ ಇರ್ತಾರೆ. ಹಾಗೆಯೇ ವೃದ್ಧಾಪ್ಯ ಬಂದುದು ಅಥವಾ ಬರುವುದು ಗೊತ್ತಾಗುವುದೇ ಇಲ್ಲ ಅವರಿಗೆ. ಪಾಪ ಭಯ ಆಗೋ ವಿಷಯ ಅಂದರೆ ಅಲ್ಲಿಯ ತನಕವೂ ಪ್ಯಾನಿಕ್ ಆಗಿಯೇ ಇರ್ತಾರೆ. ಜೀವನದ ದುರ್ಭರತೆಯಲ್ಲಿಯೇ ಸುಂದರ ಕ್ಷಣಗಳನ್ನು ಮಿಸ್ ಮಾಡಿಕೊಳ್ತಾನೆ ಇರ್ತಾರೆ.
ಅಂಥವರನ್ನು ಕೂಡ ನಾನು ನೋಡಿದ್ದೇನೆ. ಈ ಎಲ್ಲ ಸಮಯಗಳಲ್ಲೂ ಅವರ ಮನಸ್ಸು ಎಂಬುದು ಖಿನ್ನತೆಯಲ್ಲಿಯೇ ಸಾಗುತ್ತಾ ಇರುತ್ತೆ. ಅದೇ ಕಾರಣದಿಂದಾಗಿ ತಲೆನೋವು, ಮೈಗ್ರೇನ್, ವೆರ್ಟಿಗೋದಲ್ಲಿ ಒದ್ದಾಡಿಕೊಳ್ತಾ ಇರ್ತಾರೆ. ಆದ ಕಾರಣ ಆದರೆ ಅದರ ಕಾರಣ ಗೊತ್ತಾಗೋಲ್ಲ. ಆ ಕಾರಣವನ್ನು ಸರ್ಚ್ ಮಾಡಿಕೊಳ್ಳೋಕ್ಕೂ ಆಗೋಲ್ಲ, ಅವರು ಹೋಗೋದೇ ಇಲ್ಲ. ಆ ಕಾರಣವನ್ನು ಸರ್ಚ್ ಮಾಡಿಕೊಂಡರೂ ಅದು ಗೊತ್ತಾಗೋಲ್ಲ. ಅದನ್ನೇ ಮನಸ್ಸಿಗೆ ಹಾಗೆ ಮಾಡಿದರೆ ಸಿಗುವಂಥದ್ದೆಲ್ಲ ಆ ಕಾರಣ ಸಿಗುವಂಥದ್ದಲ್ಲ, ಸರ್ಚ್ ಮಾಡಿದರೂ ಸಿಗುವಂಥದ್ದಲ್ಲ. ಇದನ್ನೇ ಫೋಬಿಯಾ ಅಂತಾರೆ ವೈದ್ಯರು. ಅಂದರೆ ಜೀವನದಲ್ಲಿ ಹೆದರಿಕೆ, ಆ ಹೆದರಿಕೆಯ ಖಿನ್ನತೆಗೆ ಮುಖ್ಯ ಕಾರಣವಾಗಬಹುದು. ಆ ಹೆದರಿಕೆಯೇ ಖಿನ್ನತೆಗೆ ಮುಖ್ಯ ಕಾರಣವಾಗಬಹುದು. ಆ ಕಾರಣವೇ ಮೊದಲು ಇದ್ದ ರೋಗದ ಉಲ್ಬಣಕ್ಕೆ ಕಾರಣವಾಗಬಹುದು ಕೂಡ. ಇದನ್ನೇ ವೈದ್ಯರು ಹೈಪೋಕಾಂಡ್ರಿಯಾ ಅಂತಾರೆ. ಮತ್ತು ಈ ಕಾರಣ ಏನೆಂದರೆ ತೀವ್ರವಾದ ನಿರಂತರ ಯೋಚನಾ ಲಹರಿಗಳು. ಈ ಲಹರಿಗಳನ್ನೇ ಭಾರವಾದ ಸಾಮಗ್ರಿಗಳನ್ನು ಆಗಿ ಮಾಡಿಕೊಂಡು ಅತಿ ಭಾರವಾದ ಸಾಮಗ್ರಿಗಳನ್ನು ತುಂಬಿಕೊಂಡ ಲಾರಿಯಂತೆಯೇ ಜೀವನ ನಡೆಸುತ್ತಲೇ ಇರ್ತಾರೆ. ಯೌವನ ಇದ್ದಾಗ ಲಾರಿಯ ಯಂತ್ರದಂತೆ ಮೈಯಲ್ಲಿ ಕಸುವು, ಸಂತೋಷಭರಿತ ಶಕ್ತಿಯೂ ಇರುತ್ತದೆ. ಆದರೆ ವರ್ಷಗಳು ಕಳೆದಂತೆ ಮೈಯಿನ ಶಕ್ತಿ ಹಾಗೇ ಇರುತ್ತಾ? ಆದರೆ ಮನಸ್ಸಿನ ಶಕ್ತಿ ಕಳೆದುಕೊಳ್ಳೋದನ್ನು ಮಾಡಿಕೊಳ್ಳಬಾರದು. ಆ ಶಕ್ತಿ ನಮ್ಮ ಮನಸ್ಸಿನಲ್ಲಿಯೇ ಇರುತ್ತೆ. ಹಾಗೆ ಮನಸ್ಸಿನ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳುವ ಮನಸ್ಸು ಮಾಡಿದರೆ ತಲೆನೋವು, ಮೈಗ್ರೇನ್ ಸಾವಕಾಶವಾಗಿ ನಿವಾರಣೆ ಆಗುತ್ತೆ. ಹೀಗೆ ಮನಸ್ಸನ್ನು ಶಕ್ತಿ ಭರಿತವನ್ನಾಗಿ ಮಾಡಿಕೊಳ್ಳಲು 35ರಿಂದ 40 ವರ್ಷಗಳಲ್ಲಿಯೇ ಆರಂಭ ಮಾಡಿಕೊಂಡು ಬಿಟ್ಟರೆ ಮೈಗ್ರೇನ್ ಜೀವಮಾನದವರೆಗೂ ಮೈಗ್ರೇನ್ ಬರೋದೇ ಇಲ್ಲ, ತಲೆನೋವು ಬರೋದೇ ಇಲ್ಲ, ಮೈನ ಶಕ್ತಿ ಉಡುಗೋದೇ ಇಲ್ಲ. ಮೈಗ್ರೇನ್ ಲಕ್ಷಣ ಏನು ಹಾಗಾದರೆ? ಕಣ್ಣುಗಳಲ್ಲಿ ಬೆಳ್ಳಗಿನ ಚುಕ್ಕೆಗಳು ಕಾಣೋದು, ಸ್ಟಾರ್ಸ್ ಅಂದರೆ ನಕ್ಷತ್ರಗಳು ಕಾಣೋದು, ಮಿಡಿ ಮಿಡಿಯಾಗಿ ಕಾಣೋದು, ಕೈಗಳು ಮರಗಟ್ಟುವಂತೆ ಆಗೋದು, ಕಣ್ಣುಗುಡ್ಡೆಗಳು ತನ್ನಂತಾನೆ ತಿರುಗುವುದು ಆಗೋದು, ಮುಖದ ಹಣೆಯ ಬಲಭಾಗದಲ್ಲಿ ಅಥವಾ ಎಡಭಾಗದಲ್ಲಿ, ಈ ಎಡಭಾಗದ ಕಣ್ಣಿನ ಭಾಗ ಪಕ್ಕದಲ್ಲಿ ಬೆರಳಿಟ್ಟು ಇಟ್ಟುಕೊಂಡು ನೋಡಿದಾಗ ಅಲ್ಲಿ ಸುರುಳಿ ಸುರುಳಿಯಾಗಿರುವ ರಕ್ತನಾಳಗಳಲ್ಲಿ ಆ ಪ್ರದೇಶಗಳಲ್ಲಿ ಸುತ್ತಿಗೆಯಿಂದ ಬಾರಿಸಿದಂತೆ ನೋವು ಆಗುತ್ತೆ. ಅತಿ ಬೆಳಕುಗಳನ್ನು ನೋಡೋದೇ ಕಷ್ಟ, ವಾಕರಿಕೆ, ವಾಂತಿ, ಪೀರಿಯಡ್ ರಜಾ ದಿನಗಳಲ್ಲಿ ಅತಿಯಾದ ನೋವು, ತಲೆನೋವು ಇವೆಲ್ಲ ಮಧ್ಯವಯಸ್ಕ ಮಹಿಳೆಯರಿಗೆ ಅಧಿಕವಾಗುವುದು ಆಗಿಬಿಡುತ್ತೆ. ಜೀವನದುದ್ದಕ್ಕೂ ಮೈಗ್ರೇನ್ ಅನ್ನೋದು ಕಾಡುತ್ತಲೇ ಇರುತ್ತೆ ಮಹಿಳೆಯರಿಗೆ. ಈ ಮೈಗ್ರೇನ್ ಅನ್ನೋದು ಮುಟ್ಟು ನಿಂತ ನಂತರ ಅದು ಕೂಡ ನಿಂತು ಹೋಗುತ್ತೆ ಅಂತಾರೆ ವೈದ್ಯರು. ಆದರೂ ಮತ್ತೂ ಅವರ ಮುಂದಿನ ದಿನಗಳಲ್ಲೂ ವರ್ಷಗಳಲ್ಲಿಯೂ ಈ ಮೈಗ್ರೇನ್ನಿಂದಲೇ ನರಳುವ ಮಹಿಳೆಯರನ್ನು ನಾನು ಕಂಡಿದ್ದೇನೆ. ಯಾಕೆ ಹಾಗೆ? ಅದಕ್ಕೆ ಉತ್ತರವನ್ನು ಮತ್ತು ಪರಿಹಾರವನ್ನು ಮಂಕುತಿಮ್ಮನ ಕಗ್ಗದಲ್ಲಿ ಡಿ.ವಿ. ಗುಂಡಪ್ಪನವರು ಹೀಗೆ ಹೇಳ್ತಾರೆ.
ಮನೆಯ ತೊರೆದೋಡಲೇಂ ವನಗುಹೆಯ ಸಾರಲೇಂ ತನುವನುಗ್ರ ವ್ರತಗಳಿಂದೆ ದಂಡಿಸಲೇಂ ಬಿನದಗಳ ನರಸಿ ನೀನೂರು ರೊಳಲೆದಡೇಂ ಮನಮನವ ತೊರೆದಿರಲಹುದೇ ಮಂಕುತಿಮ್ಮ. ಇಂತಹ ತಲೆನೋವು ಮೈಗ್ರೇನ್ ನಮ್ಮನ್ನು ಹೇಗೆ ಕಾಡಿಸುತ್ತೆ ಅಂದರೆ, ಮನೆ ಮಠ ಯಾವುದೂ ಬೇಡ, ಯಾವುದೋ ಸುಡುಗಾಡಿಗೆ ಹೋಗಿಬಿಡೋಣ ಅನಿಸುತ್ತೆ. ಸಂತೋಷ ಒಂದಿಷ್ಟನ್ನಾದರೂ ಪಡೆದುಕೊಳ್ಳೋದಕ್ಕೆ ರೆಸಾರ್ಟ್ಗಳನ್ನು ಹುಡುಕೋದು ಆಗುತ್ತೆ. ಹಾಗೆ ಆದಾಗ ಮನೆಯನ್ನು ಬಿಡಬಹುದು, ಆದರೆ ಮನಸ್ಸನ್ನು ಬಿಡಲಾಗುತ್ತೆ. ಸಾಯೋ ತನಕ ನಮ್ಮ ಮನೆ ನಮ್ಮ ಮನೆಯೇ. ಆದರೆ ಮನೆಯಲ್ಲಿಯೇ ನೆಮ್ಮದಿ ಇಲ್ಲವಲ್ಲ. ಮನೆಯಲ್ಲಿ ನೆಮ್ಮದಿ ಇಲ್ಲದಿರೋಕ್ಕೆ ಕಾರಣ ಏನು ಗೊತ್ತೇನು? ಮನದಲ್ಲಿ, ನಮ್ಮ ಮನದಲ್ಲಿ ನೆಮ್ಮದಿ ಇಲ್ಲದೇ ಇರೋದು. ಆಯಿತು, ಮನಸ್ಸಿನಲ್ಲಿ ನೆಮ್ಮದಿ ಬರೋದಕ್ಕೆ ಏನು ಮಾಡಬೇಕು? ಇದನ್ನು ಶ್ರೀಮದ್ ಭಗವದ್ಗೀತೆಯ 6ನೇ ಅಧ್ಯಾಯ ಆತ್ಮ ಸಂಯಮ ಯೋಗದಲ್ಲಿ ಶ್ರೀಕೃಷ್ಣ ಅರ್ಜುನರ ಸಂವಾದದಲ್ಲಿ ಅರ್ಜುನ ಗಾಂಡೀವಿ ಕೇಳ್ತಾನೆ. ಅವನ ಮನಸ್ಸೇ ಸರಿ ಇಲ್ಲದೆ ಮೈಗ್ರೇನಲ್ಲಿ ಒದ್ದಾಡ್ತಾ ಇರ್ತಾನೆ ಅವನು. ಕೇಳ್ತಾನೆ ಅವನು ಅರ್ಜುನ, ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲದೃಢಂ ತಸ್ಯಂ ನಿಗ್ರಹಂ ಮನ್ಯೆ ವಾಯೋರಿವ ಸುದುಷ್ಕರಂ. ಮನಸ್ಸು ವಿಚಲಿತವಾಗಿ ಬಹಳ ದೃಢವಾಗಿ ಬಲಯುತವಾಗಿದೆ. ವಾಯುವನ್ನು ಹೇಗೆ ಹಿಡಿತದಲ್ಲಿ ಇಟ್ಟುಕೊಳ್ಳಲಾಗುವುದಿಲ್ಲವೋ ಹಾಗೆಯೇ ನನ್ನ ಮನಸ್ಸನ್ನು ನಾನೇ ಹಿಡಿತದಲ್ಲಿ ಇಟ್ಟುಕೊಳ್ಳಲು ಆಗುತ್ತಿಲ್ಲವಲ್ಲ. ನೋಡಿ, ವಿಶ್ವದಲ್ಲಿಯೇ ಅತ್ಯಂತ ಶ್ರೇಷ್ಠ ಧನುರ್ಧಾರಿ ಗಾಂಡೀವಿಯೇ ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳೋಕ್ಕೆ ಆಗದೇ ಹೋದಾಗ ನಮ್ಮ ನಿಮ್ಮಂಥವರ ಕಥೆಯೇನು? ಶ್ರೀಕೃಷ್ಣ ನಸುನಗುತ್ತಾ ಹೇಳ್ತಾನೆ, ಯಾರು ಬೇಕಾದರೂ ಅವರ ಮನಸ್ಸನ್ನು ಹಿಡಿದಿಟ್ಟುಕೊಳ್ಳಬಹುದು. ಅದು ಹೇಗೆ ಅಂತ ಹೇಳ್ತಾನೆ. ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ ಅಭ್ಯಾಸೇನು ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ಇದಕ್ಕೆ ಸಂಶಯವಿಲ್ಲ, ಮನಸ್ಸನ್ನು ವಶಪಡಿಸಿಕೊಳ್ಳಲು ಅಸಾಧ್ಯ, ದುಷ್ಕರ. ಆದರೂ ಅಭ್ಯಾಸದಿಂದ, ಯಾವ ಅಭ್ಯಾಸ? ವೈರಾಗ್ಯದ ಅಭ್ಯಾಸ. ಅಂದರೆ ಗಾಬರಿ ಆಗಬೇಕಾದ್ದೇನೂ ಇಲ್ಲ. ಮಹಾಜನಗಳೇ, ಈ ಸಂಗತಿಯನ್ನು ಪತಂಜಲಿ ಮಹರ್ಷಿಗಳು ತಮ್ಮ ಯೋಗ ಸೂತ್ರದಲ್ಲಿ ಹೇಳ್ತಾರೆ, ಅಸ್ಪರ್ಶ ಯೋಗ ಅಂತ. ಅಂದರೆ ಯೋಚನೆಗಳ ಸರಮಾಲೆಯಿಂದ ಹೊರಬರಬೇಕು, ಕೆಲಸ ಕಾರ್ಯಗಳನ್ನು ಮಾಡುತ್ತಲೇ ಇರಬೇಕು. ಹೇಗೆ ಮಾಡ್ತಾ ಇರ್ತೀವಿ ಹಾಗೆ ನಾವು ಕೆಲಸಗಳ ಕಾರ್ಯಗಳನ್ನು ಮಾಡ್ತಲೇ ಇರ್ತೀವಿ, ಯೋಚನೆಗಳನ್ನು ಮಾಡ್ತಾ ಇರ್ತೀವಿ. ಆ ಯೋಚನೆಗಳನ್ನು ಸ್ಪರ್ಶ ಮಾಡಿಕೊಳ್ಳಬಾರದು, ಅದೇ ಅಸ್ಪರ್ಶ ಯೋಗ. ಹಾಗೆ ಹೇಗೆ ಅದು ಮಾಡಬೇಕು?
ಹೇಗೆ ಮಾಡ್ತಾ ಇರ್ತೀವಿ? No application of our mind on particular work. ಹೌದಾ? ಹಾಗೆ ಏನು ಮಾಡಬೇಕು ನಾವು? ಏನು ಮಾಡಬೇಕು ಅಂದರೆ, ನಮ್ಮ ಮನಸ್ಸನ್ನು putting our application of mind on our particular work. ಹಾಗೆ ಮಾಡಿದಾಗ ನಮ್ಮ ಮನಸ್ಸು ಸಂತೋಷವಾಗಿರುತ್ತೆ. ಮನಸ್ಸು ಕೂಡ ಆ ಕೆಲಸದ ಮೇಲೆ ನಿಗ್ರಹ ಮಾಡಿಕೊಳ್ಳಲಾಗಿರುತ್ತೆ. ಹಾಗೆ ನಿಗ್ರಹ ಮಾಡಿಕೊಂಡ ಮನಸ್ಸು ಆ ಕೆಲಸವನ್ನು ಸ್ಪಷ್ಟವಾಗಿ, ದೃಢವಾಗಿ, ಬಹಳ ಚೆನ್ನಾಗಿ ಆಗುವಂತೆ ಮಾಡುತ್ತೆ. ಆ ಯೋಚನೆಗಳನ್ನು, ಚಿಂತೆಗಳನ್ನು ಸ್ಪರ್ಶ ಮಾಡದೇ ಇರೋದೇ ಅಸ್ಪರ್ಶ ಯೋಗವಾಗುತ್ತೆ. ಅದೇ ವೈರಾಗ್ಯವೂ ಕೂಡ ಆಗುತ್ತೆ. ಮೈಗ್ರೇನ್ ತಲೆನೋವು ಹೋಗುತ್ತೆ. ಆಯಿತು, ಅದಕ್ಕೆ ಯಾವ ಅಭ್ಯಾಸ ಮಾಡಬೇಕು? ಇನ್ನೊಂದು ಮಾತು, ಇಲ್ಲಿ ಜ್ಞಾನವೃದ್ಧರು ಅಂದರೆ ಹಿರಿಯ ನಾಗರಿಕರುಗಳ ವಿಷಯ. ಯಾಕೆ 30-40 ಪ್ರಾಯದವರು ಹೀಗೆ ಅಸ್ಪರ್ಶ ಯೋಗದಲ್ಲಿದ್ದರೆ, ಅಂತಹ ವೈರಾಗ್ಯದಲ್ಲಿದ್ದರೆ, ಈಗಿನಿಂದಲೂ ಮತ್ತು ಮುಂದೆ ಎಷ್ಟು ವರ್ಷ ವಯಸ್ಸಾದರೂ ಕೂಡ ಚುರುಕಾಗಿಯೇ ತಮ್ಮ ಕೆಲಸಗಳನ್ನು ಮಾಡಿಕೊಂಡು ಕಿರಿಯರಿಗೂ ಸಹಾಯಕರಾಗಿ ಅವರ ಪ್ರೀತಿಯನ್ನು ಗಳಿಸುತ್ತಾ ಆನಂದದಿಂದ ಇರುವುದಕ್ಕೆ ಆಗುತ್ತೆ. ನಮಗೆ ವಯಸ್ಸಾಗುವುದಿಲ್ಲವೋ? 30 ವರ್ಷದವರು, 40 ವರ್ಷದವರು ಬಾಯಲ್ಲಿ ಹೇಳ್ತಾರೆ, ಆದರೆ ಅವರ ಮನಸ್ಸಿನಲ್ಲಿ ಖಂಡಿತವಾಗಿ ನನಗೆ ವಯಸ್ಸಾಗುತ್ತೆ ಅನ್ನೋದನ್ನು ಖಂಡಿತವಾಗಿಯೂ ಅಂದುಕೊಳ್ಳುವುದಿಲ್ಲ. ಆದರೆ ಅದು ಆಗುತ್ತಲೇ ಇರುತ್ತದೆ. ಇದು ವಿಧಿ ನಿಯಮ. ಅದು ಏನು ಮಾಡಬೇಕು? ಹಾಗೆ ಆನಂದದಿಂದ ಈಗಿನಿಂದ 30-40 ವರ್ಷದಿಂದ ಹಾಗೆ ಆನಂದದಿಂದಲೇ ತಮ್ಮ ಜೀವನವನ್ನು ನಡೆಸಿಕೊಳ್ಳುತ್ತಾ ಮುಂದಿನ 80, 90, 100 ವರ್ಷದವರೆಗೂ ಹೇಗೆ ಹಾಗೆ ಆನಂದದಿಂದ ಇರಬೇಕಾಗುತ್ತೆ, ಆಗಬಹುದು ಅಂತಂದರೆ, ಈಗಿನಿಂದ ಯಾವ ಅಭ್ಯಾಸ ಮಾಡಬೇಕು? ದಿನವೂ ಕೂಡ ಒಂದು 10 ನಿಮಿಷ ಮಾತ್ರವೇ ನಾವು ತೋರಿಸುವ ಸಾವಿತ್ರಿ ಪ್ರಾಣಾಯಾಮವನ್ನು ಮಾಡಿಕೊಳ್ಳುತ್ತಾ ಅಂತರ್ದೇವ ದರ್ಶನ ಮಾಡುವುದು. ಸಾವಿತ್ರಿ ಪ್ರಾಣಾಯಾಮಗಳನ್ನು ಮಾಡಿಕೊಳ್ಳುತ್ತಾ ಅಂತರ್ದೇವ ದರ್ಶನ ಮಾಡುವುದು ಅಂದರೆ ನಮ್ಮೊಳಗಿರುವ ದೇವನನ್ನು, ಅಂಗುಷ್ಟ ಮಾತ್ರ ಪುರುಷೋಂತರಾತ್ಮ ಸದಾ ಜನಾನಾನ್ ಹೃದಯೇ ಸನ್ನಿವಿಷ್ಟ. ಶ್ವೇತಾಶ್ವತರೋಪನಿಷತ್ತಿನಲ್ಲಿ ಹೀಗೆ ಹೇಳ್ತಾರೆ, ಎಲ್ಲ ಪ್ರಾಣಿಗಳಲ್ಲಿಯೂ ಹೃದಯದಲ್ಲಿಯೂ ಹೃದಯ ಕಮಲದಲ್ಲಿಯೂ ಅಂಗುಷ್ಠ ಮಾತ್ರ, ಆದರೆ ಅರ್ಧ ಅಂಗುಲದಷ್ಟು ಪರಮಾತ್ಮ ಇದ್ದೇ ಇರ್ತಾನೆ ಅಂತ. ಹಾಗೆ ಸಾವಿತ್ರಿ ಪ್ರಾಣಾಯಾಮಗಳನ್ನು ಮಾಡಿಕೊಳ್ಳುತ್ತಾ ಆ ದೇವರನ್ನೇ ನೋಡಿಕೊಳ್ಳುತ್ತಲೇ ಇರುವುದು, ಹಾಗೆ ಅಭ್ಯಾಸ ಮಾಡಿಕೊಳ್ಳುವುದು. ಇದರಿಂದ ನಿಮ್ಮ ಅರೆ ತಲೆನೋವು, ಮೈಗ್ರೇನ್, ಮೈಕೈ ನೋವು, ಹಾಗೆ ಮನಸ್ಸಲ್ಲಿ ಇಲ್ಲಿ ಕೂತಿರುವ ಡಿಪ್ರೆಷನ್ ಮತ್ತು ಅದೆಲ್ಲ ಹೋಗಿ ನಿವಾರಣೆ ಆಗಿ ಆನಂದದ, ಅಂದರೆ ಈಗ ಇವತ್ತಿನಿಂದ ನೀವು ನಿಮ್ಮ ಕಡೆಯವರೆಗೂ, ಕಡೆಯ ಉಸಿರಿನ ಇರುವ ತನಕವೂ ಆನಂದದಿಂದ ಜೀವನವನ್ನು ನಡೆಸಬಹುದು. ಆನಂದದಿಂದ ಬರುವ ಕಷ್ಟ ಕೋಟಲೆಗಳನ್ನು ಆನಂದದಿಂದಲೇ, ಸಂತೋಷದಿಂದಲೇ ಎದುರಿಸಬಹುದು ಕೂಡ. ನಾವು ತೋರಿಸುವ ಈಗ ಸಾವಿತ್ರಿ ಪ್ರಾಣಾಯಾಮವನ್ನು ಹಾಗೆ ನಿಮ್ಮ ಹೃದಯದಲ್ಲಿ ಇರುವ ಪರಮಾತ್ಮನನ್ನು ನೆನೆಸಿಕೊಂಡೇ ನೋಡಿಕೊಂಡೇ ಪ್ರಾಣಾಯಾಮಗಳನ್ನು ಮಾಡಿಕೊಳ್ಳಿ. ನಿಮ್ಮ ಎಲ್ಲ ಕಷ್ಟಗಳನ್ನು, ಅಂದರೆ ಸಂತೋಷದಾಯಕವಾಗಿ ಇರಿ. ಕಷ್ಟಗಳನ್ನು, ಕಷ್ಟ ಅಂದರೆ ಮನಸ್ಸಿನಲ್ಲಿಯೇ ಕಷ್ಟ ಮಾಡಿಕೊಳ್ಳೋದು, ಅದನ್ನು ಕಷ್ಟವನ್ನು ಇಷ್ಟವನ್ನಾಗಿ ಮಾಡಿಕೊಂಡರೆ ನಮಗೆ ಯಾವ ಕಷ್ಟವೂ ಆಗುವುದಿಲ್ಲ ಅಂತ ಹೇಳ್ತಾ ನಮಸ್ಕಾರ ಮಾಡ್ತೀನಿ. ಹಾಗೆ ಮಾಡಿಕೊಳ್ಳಿ, ಆರೋಗ್ಯವಾಗಿರಿ.
8 8 8. ಮತ್ತೆ ಸಹಜವಾಗಿ ಉಸಿರಾಡಿ, ಉಸಿರಷ್ಟು ಹೊರಗೆ ಬಿಟ್ಬಿಡಿ. ಇನ್ಹೈಲ್ 8, 1 2 3 4 5 6 7 8. ಇಟ್ಕೊಂಬಿಡೋದು. ಅಂತರ್ಕುಂಭಕ 8, 1 2 3 4 5 6 7 8. ರೇಚಕ ಬಿಡೋದು. 1 2, control, 4 5 6 7 8. ಶೂನ್ಯ 4 8, 1 2 3 4 5 6 7 8. ಮತ್ತು ಪೂರಕ ತಗೊಳ್ಳಿ. 1 2, control, 2 4 5 6 7 8. ಅಂತರ್ಕುಂಭಕ ಇಟ್ಕೊಳ್ಳೋದು. 1 2 3 4 5 6 7 8. ರೇಚಕ ಬಿಡೋದು. 1 2 3 4 5 6 7 8. ಶೂನ್ಯ ಉಸಿರಾಡಬೇಡಿ. 8, 1 2 3 4 5 6 7 8. ಇನ್ಹೈಲ್ 8, 1 2 3 4 5 6 7 8. ಅಂತರ್ಕುಂಭಕ 8, 1 2 3 4 5 6 7 8. ರೇಚಕ ಬಿಡೋದು. 1 2 3 4 5 6 7 8. ಬಹಿರ್ಕುಂಭಕ 8, 1 2 3 4 5 6 7 8.